ಬೇಕೇ ಬೇಕು.
BR Shahapur ಅನ್ನತಕ್ಕಂಥ ಒಬ್ಬ ಭ್ರಷ್ಟ ಅಧಿಕಾರಿ ವಿರುದ್ಧ ನಾವು 2 ವರ್ಷಗಳ ನೆಗ್ಲೆಕ್ಟ್ ಮಾಡ್ಕೊತ ಬಂದಾರ, ನಮಗೆ ನ್ಯಾಯ ಸಿಕ್ಕಿಲ್ಲ. 15ನೇ ಹಣಕಾಸಿನಲ್ಲಿ 70 ಲಕ್ಷ ರೂಪಾಯಿ ದುರ್ಬಳಕೆ ಆಗ್ಯದ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ರಸೋಳಿ ಗ್ರಾಮ ಪಂಚಾಯತಿಯಲ್ಲಿ 70 ಲಕ್ಷಕ್ಕಿಂತ ಅಧಿಕವಾಗಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರ್ತಾರೆ. ದಲಿತ ಮಹಿಳೆಯಾದಂಥ ನೀಲಮ್ಮ ಸಿದ್ದಪ್ಪ ಹರ್ಜನ್ ಅನ್ನೋ ಮಹಿಳೆಗೆ 2 ವರ್ಷದಿಂದ ಅಡುಗೆ ಸಹಾಯಕಿಯಾಗಿ ನೇಮಕ ಮಾಡ್ಕೋಬೇಕಾಗಿತ್ತು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ.
ನಮಸ್ತೆ, ನಾನು ವಿಜಯಪುರ ಜಿಲ್ಲಾ ಅಧ್ಯಕ್ಷ ಅಂಬೇಡ್ಕರ್ ಸೇನೆ. ನಾವು ಏನು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, PDO BR Shahapur ಅನ್ನತಕ್ಕಂಥ ಒಬ್ಬ ಭ್ರಷ್ಟ ಅಧಿಕಾರಿ ವಿರುದ್ಧ ನಾವು ಈ ಒಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮ ಸಮಾಜ, ದಲಿತ ಸಮಾಜ ಒಬ್ಬ ಮಹಿಳೆಯ ಏನು ಅಡುಗೆ ಸಹಾಯಕಿ ಅಂತ ನೇಮಕ ಮಾಡ್ಕೋಬೇಕಾಗಿತ್ತು, ರೋಸ್ಟರ್ ಪ್ರಕಾರ ನೇಮಕ ಮಾಡ್ಕೊಂಡಿಲ್ಲ. ಹಾಗಾಗಿ 2 ವರ್ಷಗಳ ಏನು ಇವರು ನೆಗ್ಲೆಕ್ಟ್ ಮಾಡ್ಕೊತ ಬಂದಾರ, ನಮಗೆ ನ್ಯಾಯ ಸಿಕ್ಕಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಈಗಾಗಲೇ ಮಾನ್ಯ ಯುವ ಸಾಹೇಬರಿಗೆ, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಈ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ, ಯಾವುದೂ ಪ್ರಯೋಜನ ಆಗಿಲ್ಲ. ಹಾಗೂ 15ನೇ ಹಣಕಾಸಿನಲ್ಲಿ ಏನು 70 ಲಕ್ಷ ರೂಪಾಯಿ ದುರ್ಬಳಕೆ ಆಗ್ಯದ, ಅದು ಸರ್ಕಾರಕ್ಕೆ ಬೊಕ್ಕಸ ಕಟ್ಟಿಸೋತನ ನಮ್ಮ ಹೋರಾಟ ನಿರಂತರವಾಗಿ ಇರ್ತದೆ. ಮುಂದೆ ನಾಳೆ ದಿನ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳುತ್ತೀವಿ. ನಮಗೆ ನ್ಯಾಯ ಸಿಗೋವರೆಗೂ ಈ ಹೋರಾಟವನ್ನು ನಾವು ಕೈ ಬಿಡಲ್ಲ.
ನಾನು ಪವನ್ ಕಾಳೆ ಅಂತ ಹೇಳಿ, ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರು ಆದ್ಮೇಲೆ. ಇವತ್ತು ನಾವು ತಾಲೂಕು ಪಂಚಾಯತಿ ಮುಂದ್ಗಡೆ ಏನದ, ರಸೋಳಿ ಗ್ರಾಮ ಪಂಚಾಯತಿಯಲ್ಲಿ 70 ಲಕ್ಷಕ್ಕಿಂತ ಅಧಿಕವಾಗಿ ಹಣವನ್ನು PDO BR Shahapur ಅವರು ದುರುಪಯೋಗ ಪಡಿಸ್ಕೊಂಡಿರ್ತಾರೆ. ಮತ್ತು ಇನ್ನೊಂದೇನು, ದಲಿತ ಮಹಿಳೆಯಾದಂಥ ನೀಲಮ್ಮ ಸಿದ್ದಪ್ಪ ಹರ್ಜನನ್ನವರ ಮಹಿಳೆಗೆ 2 ವರ್ಷದಿಂದ ಅಡುಗೆ ಸಹಾಯಕಿಯಾಗಿ ನೇಮಕ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಂಡಿದ್ದಿಲ್ಲ. ಆದ್ದರಿಂದ ನಾವೇನದ ಈ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಮಾನಗಳೊಳಗೆ, ಇವತ್ತಿಗೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಮುಂದಿನ ದಿನಮಾನಗಳೊಳಗೆ ಏನಾದರೂ ಇದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸದೆ ಹೋದ್ರೆ ಅಲ್ಲಿ ತನಕನೂ ನಾವೇನಾದ್ರು ಈ ಧರಣಿ ಸತ್ಯಾಗ್ರಹನ ಹಿಂಪಡೆಯಲ್ಲ. ಮತ್ತು ಇದೇನು ತನಿಖೆ ಆಗಬೇಕು, ಇದ್ರೊಳಗೆ ಯಾರ್ಯಾರು ಶಾಮೀಲ್ ಅದಾರ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲ.